News ninety Karnataka election ಅಪ್ಡೇಟ್ಸ್ಗೆ ಸ್ವಾಗತ. ನಾನು ವಿದ್ಯಾಶ್ರೀ. ಮುಖ್ಯಮಂತ್ರಿ H.D.Kumaraswami ಅವರು ಗಳಿಕೆ, ಭವಿಷ್ಯ, ದೇವರನ್ನು ಹೆಚ್ಚಾಗಿ ನಂಬುತ್ತಾರೆ. ಅದೃಷ್ಟ ಸಂಖ್ಯೆ ಬಗ್ಗೆಯೂ ಅಪಾರ ನಂಬಿಕೆ ಹೊಂದಿದ್ದಾರೆ ಎಚ್ಡಿಕೆ. ಇದೇ ರೀತಿ ಅವರ ಬಳಿ ಇರುವ ರೇಂಜ್ ರೋವರ್ ಕಾರು ಅದೃಷ್ಟದ ಸಂಕೇತ ಎಂದೇ ನಂಬಿದ್ದರು. ಆದರೆ ಈಗ ಆ ಕಾರು ಚುನಾವಣೆ ಸಮಯದಲ್ಲಿ ಎರಡು ಬಾರಿ ಕೈಕೊಟ್ಟಿರುವುದು ಅವರನ್ನು ಚಿಂತೆಗೀಡು ಮಾಡಿದೆಯಂತೆ. ಎರಡ್ ಸಾವಿರದ ಹದಿಮೂರು ಏಪ್ರಿಲ್ ಮೂರರಂದು ರೇಂಜ್ ರೋವರ್ ಕಾರನ್ನು ಕುಮಾರಸ್ವಾಮಿ ಖರೀದಿಸಿದ್ದರು. ರಾಮನಗರದ ಆರ್ಟಿಒ ಕಚೇರಿಯಲ್ಲಿ ಈ ಕಾರನ್ನು ನೋಂದಣಿ ಮಾಡಲಾಗಿತ್ತು. ಎರಡ್ ಸಾವಿರದ ಹದಿನೆಂಟರ ಏಪ್ರಿಲ್ ತಿಂಗಳವರೆಗೆ Nikhil Kumaraswami ಈ ಕಾರನ್ನು ಬಳಕೆ ಮಾಡುತ್ತಿದ್ರು. ಚುನಾವಣೆ ಬಳಿಕ ತಮ್ಮ ಫಾರ್ಚುನರ್ ಕಾರ್ ಬಳಕೆ ಮಾಡುವ ಬದಲು ಆರು ಆರು ಮೂರು ಮೂರು ಸಂಖ್ಯೆಯ ರೇಂಜ್ ರೋವರ್ ಕಾರನ್ನು ಕುಮಾರಸ್ವಾಮಿ ಬಳಸಲು ಆರಂಭಿಸಿದ್ರು. ದಶಕಗಳಿಂದ ಇಲ್ಲದ ಅಧಿಕಾರ ಈ ಕಾರು ತಂದುಕೊಟ್ಟಿದೆ ಎನ್ನುವ ಬಲವಾದ ನಂಬಿಕೆ ಕುಮಾರಸ್ವಾಮಿ ಅವರದ್ದು. ಸರ್ಕಾರಿ ಕಾರ್ ಬಳಸದೆ ಇದೇ ಕಾರನ್ನು ಅವರು ಬಳಸುತ್ತಿದ್ರು. ಆದ್ರೆ ಈಗ ರೇಂಜ್ ರೋವರ್ ಕೈ ಕೊಟ್ಟಿದೆ. ನಿಖಿಲ್ ನಾಮಪತ್ರ ಸಲ್ಲಿಕೆ ದಿನವೂ ಈ ಕಾರು ಕೆಟ್ಟು ನಿಂತಿತ್ತು. ಕುಮಾರಸ್ವಾಮಿ ಮಂಡ್ಯದಲ್ಲಿ ನಿನ್ನೆ ಪ್ರಚಾರ ನಡೆಸಿದ್ರು. ನಿನ್ನೆಯೂ ಕಾರು ಕೈ ಕೊಟ್ಟಿದೆ. ಇದರಿಂದ ಕುಮಾರಸ್ವಾಮಿ ಚಿಂತೆಗೀಡಾಗಿದ್ದಾರಂತೆ. ಹದಿನಾಲ್ಕು ವರ್ಷಗಳಲ್ಲಿ ಕುಮಾರಸ್ವಾಮಿ ಐದು ಕಾರನ್ನು ಬಳಸಿದ್ದಾರೆ. ಈ ಹಿಂದೆ ಮುಖ್ಯಮಂತ್ರಿ ಆದಾಗ ಅಂಬಾಸಿಡರ್ ಹಾಗೂ ಕರೋಲಾ ಕಾರನ್ನು ಬಳಕೆ ಮಾಡುತ್ತಿದ್ರು. ಅದಲ್ಲದೆ ಎಂಟು ಒಂದು ಎಂಟು ಒಂದು ಸಂಖ್ಯೆಯ ಎಂಡೋವರ್ ಹಾಗೂ ಒಂಬತ್ತು ಒಂಬತ್ತು ನಾಲ್ಕು ಐದು ಸಂಖ್ಯೆಯ ಇನ್ನೊಂದು ಫಾರ್ಚುನರ್ ಕಾರನ್ನು ಅವರು ಬಳಸುತ್ತಿದ್ರು. ಇದು ಈ ಕ್ಷಣದ ಎಲೆಕ್ಷನ್ ಅಪ್ಡೇಟ್ಸ್. ನಿರಂತರ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ News ninety Karnataka.